ಟೇಕಲ್ ಹೋಬಳಿಯಲ್ಲಿ ತೊರ್ಲಕ್ಕಿ ಗ್ರಾಮದಲ್ಲಿ ಒಂದು ಜಾತ್ರೆ ನಡೀತದೆ. ಆ ಜಾತ್ರೆಗೆ ನಮ್ಮ ಹೋಬಳಿ ಅಧ್ಯಕ್ಷ ಗೋಪಾಲ್ ಅವರು ಅನ್ನದಾಸೋಹ ಕಾರ್ಯಕ್ರಮವನ್ನ ಮಾಡಬೇಕು. ಅನ್ನದಾಸೋಹ ಕಾರ್ಯಕ್ರಮವನ್ನ ಮಾಡ್ಬೇಕಾದ್ರೆ ಅದೊಂದು ಫ್ಲೆಕ್ಸ್ ಬೋರ್ಡ್ ಹಾಕ್ತಾರೆ. ಆ ಫ್ಲೆಕ್ಸ್ ಬೋರ್ಡ್ ಅಲ್ಲಿ ಚೌಡೇಶ್ವರಿ ತಾಯಿ ಫೋಟೋ, ನಮ್ಮ ನಾಯಕರಾಗಿರುವಂತಹ ಹೂಡಿ ವಿಜಯಕುಮಾರ್ ತಮ್ಮ ಅವರ ಫೋಟೋ ಹಾಕೊಂಡು ಒಂದು ಅನ್ನದಾಸೋಹ ಕಾರ್ಯಕ್ರಮವನ್ನ ಮಾಡೋದಕ್ಕೆ ಅವರು ಪ್ರಾರಂಭ ಮಾಡ್ತಾರೆ. ಆ ಫೋಟೋ ಹಾಕ್ ಆ ಫ್ಲೆಕ್ಸ್ ಹಾಕುವಂತ ಸಂದರ್ಭದಲ್ಲಿ ಈ ತಾಲೂಕಿನ ಶಾಸಕ ಆಗಿರುವಂತ ಕೆ ವೈ ನಂಜೇಗೌಡರ ತಮ್ಮ ಈರಣ್ಣವರು ಏಕಾಏಕಿ ಬಂದು ಗೋಪಾಲ್ ಅವ್ರ ಮೇಲೆ ಯಾವನು ನಿನ್ಗೆ ಫ್ಲೆಕ್ಸ್ ಹಾಕಕ್ಕೆ ಕೇಳಿದ್ದು, ಯಾವ ಬೋಳಿ ನನ್ನ ಮಗನ ಹೇಳಿದ್ದು,
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಇಂಥ ಅವಾಚ್ಯ ಶಬ್ದಗಳಿಂದ ಬೇರೆ ಯಾರು ಯಾವ ಮಾತು ಮಾತಾಡ್ಬೇಕು ಆ ಮಾತುಗಳಿಂದ ನಿಂದಿಸಿ, ಬೈದು, ಒಡೆದು ಧಮಕಿ ಹಾಕಿ, ನೀನು ನಿಮ್ಮ ಗ್ರಾಮದಿಂದ ನಿನ್ನ ಈ ಗ್ರಾಮದಿಂದ ಓಡಿಸ್ತೀನಿ, ಈ ಗ್ರಾಮದಿಂದ ಹೊರಗಡೆ ಹಾಕ್ತೀನಿ, ನಿನ್ನನ್ನು ಕೊಲೆ ಮಾಡ್ತೀನಿ ಅನ್ನೋ ಧಮಕಿ ಹಾಕ್ತಾರೆ. ಆದ್ರೆ ದಯಮಾಡಿ ಹೇಳ್ತೀನಿ, ಸನ್ಮಾನ್ಯ ಶಾಸಕರಿರ್ಬೋದು, ಅವ್ರ ಕುಟುಂಬ ಇರ್ಬೋದು, ನೂಟ್ವೆ ಗ್ರಾಮ ಪಂಚಾಯತಿಗೆ ಈರಣ್ಣವ್ರೇನು ಜಾಗೀರ್ದಾರಲ್ಲ, ಈರಣ್ಣವ್ರಿಗೇನು ಯಾರು ಈ ತಾಲೂಕಿನ ಜನ ಬರ್ಕೋತಿಲ್ಲ. ಆದರೆ ಯಾವುದೇ ಒಬ್ಬ ಕಾರ್ಯಕರ್ತ ಇರ್ಬೋದು, ಯಾವುದೇ ಪಕ್ಷದ ಕಾರ್ಯಕರ್ತ ಮುಖಂಡರು ಇರ್ಬೋದು, ಆಯಾ ಪಕ್ಷದ ಮುಖಂಡರ ಮೇಲೆ ವಿಶ್ವಾಸ ಇಟ್ಟು ಕೆಲಸ ಮಾಡ್ತಾರೆ. ಎಲ್ಲರೂ ಒಂದೇ ಪಕ್ಷದಲ್ಲಿ ಕೆಲಸ ಮಾಡ್ಲಿಕ್ಕಾಗಲ್ಲ, ಒಂದೇ ಪಕ್ಷದಲ್ಲಿ ಇರಕ್ಕಾಗಲ್ಲ. ಆದ್ರಿಂದ ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ನಿನ್ನೆ ಮಾಸ್ತಿ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತೀವಿ. ಕಂಪ್ಲೇಂಟ್ ಹೈ ಡ್ರಾಮಾ ಅಂದ್ರೆ ಹೈ ಡ್ರಾಮಾ. ಒಂದ್ ಕಡೆ ಎಸ್ ಪಿ ಅವರು ಮಾತಾಡ್ತಾರೆ, ಒಂದು ಡಿ ವೈ ಎಸ್ ಪಿ ಅವ್ರು ಮಾತಾಡ್ತಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಮಾತಾಡ್ತಾರೆ, ಸಬ್ ಇನ್ಸ್ಪೆಕ್ಟರ್ ಮಾತಾಡ್ತಾರೆ. ನಾನು ಸುಮಾರು ಎರಡು ಗಂಟೆಗೆ ಮಾಸ್ತಿ ಸ್ಟೇಷನ್ಗೆ ಹೋಗಿದ್ದೀನಿ. ನಮ್ಮೆಲ್ಲ ಮುಖಂಡರು ಹನ್ನೆರಡು ಗಂಟೆಗೆ ಅಲ್ಲಿಗೆ ಸ್ಟೇಷನ್ ಬಂದಿರ್ತಾರೆ. ಒಂದು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ನಾವು ಸ್ಟೇಷನ್ ಅಲ್ಲೇ ಇದ್ವಿ. ಎಫ್ I R copy ಕೊಡ್ತೀವಿ ಅಂತ ಹೇಳ್ತಾರೆ, ಎಫ್ I R copy ಹಾಕ್ತಾರೆ, ಎಫ್ I R copy ಆದ್ಮೇಲೆ ಬದಲಾವಣೆ ಮಾಡ್ತಾರೆ. ಇದೇ ರೀತಿ ಮಾಡಿ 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 ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಏನು ಹೋಬಳಿ ಅಧ್ಯಕ್ಷ ಗೋಪಾಲ್ ಅವರು ಕೊಟ್ಟಿರುವಂತಹ ಒಂದು ಅರ್ಜಿ ಕಂಪ್ಲೇಂಟ್ ಕಾಪಿಯಲ್ಲಿ ಈರಣ್ಣ ಸಣ್ಣ ಪೆಳೇಗೌಡರವರು ಮತ್ತು ಚಾಲಕ, ಚಾಲಕ ಅನ್ನೋ ಹೆಸರನ್ನ ಪೊಲೀಸರೇ ಸೇರಿಸ್ತಾರೆ, ಚಾಲಕ ಮತ್ತು ಇತರರು ಅಂತ ಸೇರಿಸ್ತಾರೆ. ಆಯ್ತು ಅಂತ ಒಪ್ಕೊಂಡ್ವಿ. ಈರ ಈರ ಈರಣ್ಣ ಮತ್ತು ಈರೇಗೌಡ ಈರೇಗೌಡ ಸಂದಾಪ್ ಎಳೇಗೌಡ ರವರು ಮತ್ತು ಚಾಲಕ ಮತ್ತು ಇತರರು. ಆದ್ರೆ ಎಫ್ I R ಕಾಪಿಯಲ್ಲಿ ಏನ್ ಬರ್ತದೆ ಗೊತ್ತಾ? ನಾವು ಕೊಟ್ಟಿರುವಂತ ಕಂಪ್ಲೇಂಟ್ ನೇ ತಿರುಚಿ ಎಫ್ I R ಕಾಪಿಯಲ್ಲಿ ಏನಾಗ್ತಾರೆ ಅಂದ್ರೆ, ಚಾಲಕ ಈರೇಗೌಡರ ಚಾಲಕ, ಈರೇಗೌಡರ ಚಾಲಕ ಮತ್ತು ಇತರರು ಅಂತ ಹಾಕ್ತಾರೆ. ಏನಂದ್ರೆ ಈರೇಗೌಡರು ಹೋಗ್ಬಿಟ್ರು, ಈರೇಗೌಡರ ಚಾಲಕರ ಮೇಲೆ ಎಫ್ I R ಹಾಕ್ತಾರೆ. ಹೊಡೆದಂತ ವ್ಯಕ್ತಿ ಈರೇಗೌಡರು, ಬೈದಂತ ವ್ಯಕ್ತಿ ಈರೇಗೌಡರು, ಧಮಕಿ ಆದ ಹಾಕಿದಂತ ವ್ಯಕ್ತಿ ಈರೇಗೌಡರು, ಈ ಊರ್ ಬಿಟ್ಟು ಓಡಿಸ್ತೀನಿ ಅಂತ ಹೇಳಿದಂತ ವ್ಯಕ್ತಿ ಈರೇಗೌಡರು. ಆದ್ರೆ ಇವತ್ತು ನ್ಯಾಯ ಕೊಡಬೇಕಾದಂತ ಪೊಲೀಸರೇ ಇಂಥ ಒಂದು ಏನು ತಪ್ಪು ದಾರಿಗೆ ಇಳಿತಾರೆ ಅಂದ್ರೆ ನಾವ್ ಇನ್ಯಾರ ಹತ್ರ ನ್ಯಾಯಕ್ಕೆ ಹೋಗ್ಬೇಕು ಹೇಳಿ? ಯಾರಲ್ಲಿ ನಾವು ನ್ಯಾಯ ಕೇಳಬೇಕು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಎಷ್ಟು ಚೆನ್ನಾಗಿ ಚೀಟ್ ಮಾಡ್ತಾರೆ ಅಂದ್ರೆ ಎಫ್ I R ಕಾಪಿಯಲ್ಲಿ ಬಾಬು, F I R ಕಾಪಿನ ಲಾಸ್ಟ್ಗೆ ಮರೆಮಾಚಿ ನಾವು ಇನ್ನೇನ್ ಎಫ್ I R copy ಕೊಟ್ರಲ್ಲ ಅಂತ ಹೊರಗಡೆ ಬಂದು ನಮ್ಮ ಸ್ನೇಹಿತರು ಎಫ್ I R copy ತೆಗೆದು ನೋಡಿದ್ರೆ ಆ ಎಫ್ I R ಕಾಪಿಯಲ್ಲಿ ಅವ್ರ ಚಾಲಕನ ಮೇಲೆ ಕೇಸ್ ಹಾಕ್ತಾರೆ ಹೊರತು ಹಿರೇಗೌಡರ ಮೇಲೆ ಕೇಸ್ ಹಾಕಲ್ಲ. ಇದು ನ್ಯಾಯನಾ? ಯಾರು ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ಹಿರೇಗೌಡರನ್ನ ಹೊಡೆದಿದ್ರೆ ಅರೆಸ್ಟ್ ಮಾಡ್ತಾ ಇದ್ರೆ ಇಲ್ಲ ಹೇಳಿ? ಕೇಸ್ ಹಾಕ್ತಾ ಇದ್ರೆ ಇಲ್ಲ ಹೇಳಿ? ಇಂಥ ಒಂದು ನೀಚ ಕೆಲಸ ಈ ತಾಲೂಕಿನ ಪೊಲೀಸ್ ಸ್ಟೇಷನ್ ಅಲ್ಲಿ, ಮಾಸ್ತಿ ಪೊಲೀಸ್ ಸ್ಟೇಷನ್ ನಡೆದಿದೆ. ಈ ಒಂದು ಮಾಸ್ತಿ ಪೊಲೀಸ್ ಸ್ಟೇಷನ್ ನಡೆದಂತ ಒಂದು ಘಟನೆನ ಇವತ್ತು ನಾವೆಲ್ಲ ಮುಖಂಡರು I G ಹತ್ರ ಹೋಗ್ತಾ ಇದೀವಿ. ಐದು ಗಂಟೆಗೆ I G ಅವರನ್ನು ಭೇಟಿ ಮಾಡ್ತಾ ಇದ್ವಿ. ವಿವರವಾದ ಎಲ್ಲಾ ಒಂದು ವಿಚಾರ ಏನಿದೆ ಅದನ್ನ I G ಅವರು ತಿಳಿಸಿ, ನಮ್ಮ ಕಾರ್ಯಕರ್ತ ಏನಿದ್ದಾನೆ, ನಮ್ಮ ಮುಖಂಡ ಏನಿದ್ದಾನೆ, ಆ ಗೋಪಾಲ್ ಗೌಡನಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಸ್ವಾಭಿಮಾನಿ ಜನತಾ ಪಕ್ಷದ ಮುಖಂಡರು ಮಾಡ್ತೀವಿ. ಈ ತಾಲೂಕಿನಲ್ಲಿ ಸ್ವಾಭಿಮಾನಿ ಜನತಾ ಪಕ್ಷ ಅಂತ ಯಾವುದೇ ಮುಖಂಡರು ಇರ್ಬೋದು, ಯಾವುದೇ ಕಾರ್ಯಕರ್ತ ಇರ್ಬೋದು, ಯಾವುದೇ ಸಂದರ್ಭದಲ್ಲಿ ಇರ್ಬೋದು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವುದೇ ಎಲ್ಲೇ ಗಲಾಟೆ ಆಗಲಿ, ಏನೇ ಆಗಲಿ, ಯಾವುದೇ ಸರ್ವಿಸ್ ಇರ್ಲಿ, ಯಾವುದೇ ಯಾರಿಗೆ ನಾವು ಸಹಾಯ ಮಾಡ್ಬೇಕಾಗ್ಲಿ ಫೋನ್ ಮಾಡಿ. ನಾವು ನಿಮ್ಮ ಜೊತೆಯಲ್ಲಿ ಸನ್ಮಾನ್ಯ ಹೂಡಿ ವಿಜಯಕುಮಾರ್ ಅವರು ಇರ್ಬೋದು, ನಾನು ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ನಾನು ಇರ್ಬೋದು, ನಮ್ಮೆಲ್ಲ ಮುಖಂಡರುಗಳು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿ.